ಬಂದಾರೆ, ಯಾರಿಗೆ ಸಪೋರ್ಟ್ ಮಾಡಿದ್ರು ತಪ್ಪನೆ.
ಅದಕ್ಕೆ ಮೌನವಾಗಿರ್ಬೇಕಾಯ್ತು ಸರ್.
ಈಗ ನಾನು ಇರಬೇಕಾಯ್ತಂತ ಅವ್ರು ಸಲಹೆ ಹೇಳತ್ತೀರಿ ನೋಡಿ.
ಎಲ್ಲ ಜಾತ್ಯತೀತ ಬಂದ್ರೆ
ನನಗೂ ಕೂಡ ಇದೊಂದು ಹೊಸ ಅನುಭವ, ನನಗೂ ಕೂಡ ಹೊಸ ಅನುಭವ. ನನಗೂ ಕೂಡ ಈ ರೀತಿ ನಾವು ಯಾವಾಗಲೂ ರಾಜಕಾರಣಕ್ಕೆ ಬಂದಿಲ್ಲ ಮತ್ತು ಈ ರೀತಿ ನಾವು ಬೆಳಕಿಗೆ ಬಂದಿಲ್ಲ. ನನ್ನ ಮಗಳ ಹತ್ಯೆ ಆದ ನಂತರನೇ ನೀವೆಲ್ಲ ಇಷ್ಟು ಪ್ರಚಾರ ಮಾಡಿ ಇಂಟರ್ನ್ಯಾಷನಲ್ ಲೆವೆಲ್ ನೇಹಾನ್ ತಂದೆ ಅಂತೇಳಿ ಗುರುತಿಸಿರಿ. ಅದರಿಂದ ಬಿಟ್ಟರೆ ನನಗೆ ರಾಜಕಾರಣಿ ಹೆಂಗೆ ಮಾತಾಡಬೇಕು, ರಾಜಕಾರಣಿ ಯಾವ ರೀತಿ ಇರ್ಬೇಕಂತಲ್ಲ. ಒಬ್ಬ ಜನಪ್ರತಿನಿಧಿಯಾಗಿ, ಒಬ್ಬ ಕಾರ್ಪೊರೇಟ್ರಾಗಿ ನಾನು ಯಾವ ಪಕ್ಷದಾಗ ಅದೇನಿ ಆ ಪಕ್ಷದ ಹೆಸರು ಹೇಳೋದು ನನ್ನ ಕರ್ತವ್ಯ. ಅದಕ್ಕೆ ಹೇಳ್ತಾ ಇದ್ದೀನಿ, ಯಾರೂ ಕೂಡ ಅನ್ಯತಾ ಭಾವಿಸ್ಬಾರ್ದು ಇದಕ್ಕೆ. ಯಾಕಂದ್ರೆ ದಯಮಾಡಿ ನಾನು ಅಷ್ಟು ದೊಡ್ಡ ಇದು ಅಲ್ಲ.
ಈಗೆಲ್ಲ ಯಾರು ಕಾರ್ಪೊರೇಟ್ರು ಯಾರು ಪ್ರೆಸ್ ಮೀಟ್ ಕರೆದು ಹೇಳಿಲ್ಲ ಸರ್. ನೀವು ಕಾಂಗ್ರೆಸ್ ಕಾರ್ಪೊರೇಟರ್, ನೀವು ಕಾಂಗ್ರೆಸ್ಗೆ ಸಪೋರ್ಟ್ ಮಾಡ್ತೀರಿ ಅನ್ನೋದು ಒಂದು ಮನೋಭಾವ ಇರ್ತೈತೆ ಎಲ್ಲರಲ್ಲಿ. ಲೋಕಸಭಾ ಚುನಾವಣೆ ಇದೆ.
ಇದೆ. ಈಗ ನನಗೂ ಕೂಡ BJP ಕೇಳಿದರು, ಏನು ಸರ್ ನೀವು ನಮಗೆ ಬೆಂಬಲ ಕೊಡ್ತೀರಾ ಅಂತಂದರೆ,
ನೀವು MLA election ಇದ್ದಾಗ ಸರ್ ಒಂದು ನಿಮಿಷ, MLA election ಏನೋ ಪ್ರೆಸ್ ಮೀಟ್ ಕರೆದಿದ್ರೆ ನೀವು?
ಅಲ್ಲ ಕರೆದಿಲ್ಲ.
ಕರೆದಿಲ್ಲ. ಈ ಲೋಕಸಭೆಗೆ ಯಾಕೆ ಕರೆದಿಲ್ಲ
ಅಲ್ಲ, ಈ ಸಂದರ್ಭ ಬಂದಿದೆ. ಈ ಸಂದರ್ಭ ನಮ್ಮ ಮನ್ಯಾಗ ಹಿಂಗೆ ಆದ ಕೂಡಲೇ ನೀವೆಲ್ಲ ನಾನು ಬಳಸ್ತಾ ಇಲ್ಲ, ನಾನು ಸ್ಪಷ್ಟೀಕರಣ ಮಾಡ್ತಾ ಇದ್ದೀನಿ.
ಸರ್? ಈ ಸಂದರ್ಭನ ನೀವು ಮೌನ ವಹಿಸ್ಬೇಕಾಯ್ತು ಸರ್.
ನನಗೆ ರಾಜಕಾರಣಿ ಮಾಡೋದು ಇವತ್ತಿಗೂ ಇವತ್ತೇ ರಾಜೀನಾಮೆ ಕೊಡ್ತೇನೆ ನಾನು. ನನಗೆ ರಾಜಕಾರಣಿ ಮಾಡೋದಲ್ಲ, ನನ್ನ ಮಗಳ ಆತ್ಮಕ್ಕೆ ಶಾಂತಿ ಕೊಡಬೇಕು. ನಾನು ಹೋರಾಟದ ಶಕ್ತಿ ಅಲ್ಲಿ ತುಳಿಬಾರ್ದು.
ಅದನ್ನ ನೀವು ನ್ಯಾಯ ಕೇಳ್ಬೇಕು ಹೊರತು ಇದನ್ನ ನೀವು ವೋಟ್ ಹಾಕ್ತೀನಿ ಅಂತಂದು ಮಾಧ್ಯಮದ ಹತ್ರ ಕೇಳಬಾರ್ದು
ಏನು ಅದನ್ನೇ ಕೇಳಿದ್ದೀನಿ. ಬಟ್ ಈಗ ಕೆಲವೊಂದಲ್ಲಿ ಏನಾಕೈತಿ, ಒಬ್ಬ ಕಾಂಗ್ರೆಸ್ ಕಾರ್ಪೊರೇಟ್ರಾಗಿ ನೀವೇನು ಹೇಳಕ್ಕೆ ಇಷ್ಟಪಡ್ತೀರ ಅಂದಾಗ,
ಸರ್. ಕಾಂಗ್ರೆಸ್ ಕಾರ್ಪೊರೇಟರ್ ಆಗಿ ನೀವು ಕಾಂಗ್ರೆಸ್ಗೆ ಮಾಡ್ತೀರಿ ಅನ್ನೋದು ಎಲ್ಲ ಕನ್ಫರ್ಮ್ ಗೊತ್ತಿರೋದು.
ಬಟ್ ಪ್ರಶ್ನೆ ಕೇಳಿದ್ರಲ್ಲ ಸರ್ ಮಾಧ್ಯಮದವರು, ನಾನು ಹೇಳ್ಬೇಕಾಕೈತಿ.
ಜನರು ಕನ್ಫ್ಯೂಷನ್ ಆಗದಾರ ಸರ್.
ಅಲ್ಲ ಸರ್, ನೀವು
ಒಂದ್ ಕಡೆ ಅಮಿತ್ ಶಾ ಪ್ರೋಗ್ರಾಮಿಗೆ ಹೋಗ್ತೀರಿ, ಒಂದ್ ಕಡೆ ಜೋಶಿ ಅವ್ರನ್ನ ಓಲೈಕೆ ಮಾಡ್ತೀರಿ, ಒಂದ್ ಕಡೆ ಏನಪ್ಪಾ ಅಂದ್ರೆ ಕಾಂಗ್ರೆಸ್ಸಿಗೆ ಬೈತೀರಿ, ಮತ್ತೊಂದ್ ಕಡೆ ಮತ್ತೆ ಕಾಂಗ್ರೆಸ್ಸಿಗೆ ಓಟ್ ಹಾಕ ಅಂತ ಹೇಳ್ತೀರಿ.
ಈ ಕೆಲವು ನಾಯಕರು ನಿಮ್ಗೆ ಷಡ್ಯಂತ್ರ ಮಾಡ್ತಾರೆ ಅಂತ ಹೇಳಿ
ನಾನು ಒಂದು ಹೇಳಿ, ನನಗೆ ನನ್ನ ಮಗಳ ಪ್ರಕರಣಕ್ಕೆ ನಾನು ಹೋಗಿದ್ದು ಕರೆ, ಇವತ್ತು ಹೋಗ್ತೀನಿ, ಎಲ್ಲರ ಬಾಗ್ಲಿಗೆ ಹೋಗ್ತೀನಿ. ಇದೆಷ್ಟೇ ಅಲ್ಲ, ನಾನು ಪ್ರೈಮ್ ಮಿನಿಸ್ಟರ್ ಕಡೆನೂ ಹೋಗ್ತೀನಿ.
ಸರ್.
ಯಾವುದೇ ಸರ್ಕಾರ ಇರಲಿ, ನನಗೆ ನನ್ನ ಮಗಳ ಹತ್ಯೆಗೆ ನನಗೆ ಆ ಕೇಸ್ ಬಗ್ಗೆ ಸಂಪೂರ್ಣ ನ್ಯಾಯ ಸಿಗೋವರೆಗೂ ನಾನು ಬಿಡಲ್ಲ. ನನ್ನ ರಾಜಕಾರಣಿ ಅವಶ್ಯಕತೆ ಇಲ್ಲ ಈ ಥರಕ್ಕೆ. ಇದು ರಾಜಕಾರಣಿ ಮಾಡೋಕ್ಕೂ ಕೊಡೋಂಗಿಲ್ಲ, ನಾನು ಮಾಡೋಂಗಿಲ್ಲ.
ನಿಮ್ಮ ನಾಯಕರು ಏನಾದರೂ ಭರವಸೆ ಏನೋ ಕೊಟ್ಟಿದ್ರೇನು ಸರ್, ಈ ರೀತಿ ನೀವು ಪ್ರೆಸ್ ಮೀಟ್ ಮಾಡಿ ಈ ರೀತಿ ಹೇಳ್ರಿ ಅಂತ ಏನಾದರೂ ನಿಮ್ಗೇನಾರ ಸ್ಥಾನಮಾನ ಏನಾದರೂ?
ಇಲ್ಲ, ಯಾರೂ ನನ್ನ ಸಂಪರ್ಕದಲ್ಲಿಲ್ಲ. ಇದು ನನ್ನ ವೈಯಕ್ತಿಕವಾಗಿ ನಾನು ಈ ತನಿಖೆ ಹಂತ ಎಲ್ಲಿಗೆ ಬಂತು ತಮಗೂ ಕೂಡ ಮಾಹಿತಿ ಕೊಟ್ಟು, ಅದ್ರ ಜೊತೆಗೆ ಕೆಲವೊಂದು ಚುನಾವಣೆ ನಡೆದೈತಿ, ಪ್ರಶ್ನೆ ಕೇಳೋದು ಸಹಜ, ತಾವು ಕೇಳಿರಿ, ನಾ ಅದ್ರ ಬಗ್ಗೆ
ಅಲ್ಲ, ಅಮಿತ್ ಶಾ ಅವ್ರ ಭೇಟಿ ಆದ ನಂತರ ಬೆಳಗಾವಿ ಹೋಗುವ ಅವಶ್ಯಕತೆ ಏನಿತ್ತು ಅಂತ?
ಸರ್ ಏನಂದ್ರೆ
ಏನಾಗಿತ್ತು, ಎಲ್ಲ ಹಂತದಾಗೂ ಎಲ್ಲ ನಾಯಕರು ಮುಗ್ದಿದ್ರು. ಮತ್ತು ಇದು ಡೆವಲಪ್ಮೆಂಟು ಅವ್ರ ಗಮನಕ್ಕೆ ತರೋದು ನನ್ನ ಆದ್ಯ ಕರ್ತವ್ಯ. ಯಾಕಂದ್ರೆ ನನ್ನ ಬೆನ್ನಿಗೆ ಅವ್ರು ನಿಂತಾರೆ, ಅವ್ರ ಬೆನ್ನಿಗೆ ನಾನು ನಿಲ್ಬೇಕು.
ಬೇರೆ ಕ್ಷೇತ್ರಕ್ಕೆ ಏನಾದರೂ ಹೋಗುವ ವಿಚಾರ ಏನಾರ ಐತೆ?
ಸರ್ ಕರೆದ್ರೆ ನೋಡಿ, ಪಕ್ಷ ಕರೆದ್ರೆ ನಾನು ಖಂಡಿತ ಹೋಗ್ತೀನಿ. ಅದು ಪಕ್ಷದ ಕೆಲಸ, ಪಕ್ಷದ ಸರ್ ಏನಿಲ್ಲ.
ಯಾವ ಉದ್ದೇಶಕ್ಕೆ ಹೋಗ್ತೀರಿ ಸರ್?
ಮತ್ತು ಈಗ ಪಕ್ಷ ನಾನು ಕೂಡ ಒಬ್ಬ ಜವಾಬ್ದಾರಿ ಸ್ಥಾನದಾಗದೇನೆ, ಅವ್ರು ಕರೆದ್ರೆ ನಾನು ಹೋಗ್ಬೇಕಾಗ್ತೈತೆ, ಒಂದು
ಪ್ರಚಾರ ಸಭೆ.
ಸರ್ ಸರ್ ತನಿಖೆಯಲ್ಲಿ ಕಾಣದ ಕೈಗಳ ಕೈವಾಡ ದಾರಿ ತಪ್ಪಿಸ್ತಾ ಇದೆ ಅಂತ ಹೇಳ್ತೀರಿ, ಏನಾಯ್ತು ಸರ್ ಅದು?
ಪಕ್ಷದ ಕಾರ್ಯಕರ್ತನಾಗಿ ಹೋಗ್ಬೇಕಾಗ್ತದೆ. ಅದನ್ನೇ ಈಗ ಅದೇ ಇನ್ನೂ ಯಕ್ಷ ಪ್ರಶ್ನೆ ಇದೆ, ಅದನ್ನು ತನಿಖಾ ಹಂತದಲ್ಲಿದೆ. ತನಿಖಾಧಿಕಾರಿಗಳು ನನಗೊಂದು ಕೆಲವೊಂದು ಬಾಂಡಿಂಗ್ ಹಾಕಿದ್ದಾರೆ. ನಾನು ತನಿಖಾ ಮಾಡ್ತಾಯಿದ್ದೀನಿ, ನಿಮಗೆ ಇಮಿಡಿಯೇಟ್ಲಿ ಅದ್ರ ಬಗ್ಗೆ ರಿಪೋರ್ಟ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ನಾನು ಬೇರೆ ಸಮೇತ ಬೇಕಂತ ಕೇಳಿದ್ದೀನಿ. ನನಗೆ ಜಾಲ ಭಾಳ ದೊಡ್ಡದಿದೆ, ಬೇರೆ ಸಮೇತ ಬೇಕು ಅಂತ ಹೇಳಿದ್ದೀನಿ.
CID ತನಿಖೆ ತಮಗೆ ತೃಪ್ತಿ ತಂದಿದೆ.
ಈಗ ಸದ್ಯ ಅವರು ವರದಿ ಕೊಟ್ಟ ನಂತರ ನಾನು ಮತ್ತೊಮ್ಮೆ ತಮಗೆ ಪ್ರೆಸ್ ಮೀಟ್ ಕರಿತೀನಿ. ಅದ್ರ ಬಗ್ಗೆ ಏನು ಆ ಅಂಶಗಳನ್ನು ನಾನು ಏನು ಹೇಳಿದ್ದೆ, ಏನು ಬಿಟ್ಟಾರೆ, ಏನು ಮಾಡಾತಾರಂತ.
Mendu News Network.
ಸತ್ಯದ ಕನ್ನಡಿ.